ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರದಂದು ತಾಯಲೂರು ಗ್ರಾಮದಲ್ಲಿ ತಾಯಲೂರು, ಎಮ್ಮನತ್ತ, ಮೋತಕಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಶ್ರೀ ಆದಿನಾರಾಯಣ ಅವರಿಂದ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ತಾಯಲೂರು, ಎಮ್ಮನತ್ತ, ಮೋತಕಪಲ್ಲಿ ಮತ್ತು ದೂಲಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಕ್ಕ ತಂಗಿಯರು, ತಾಯಂದಿರು ತಪ್ಪದೆ ಭಾಗವಹಿಸಿ ಅರಿಶಿನ, ಕುಂಕುಮ, ಬಳೆ, ಸೀರೆ ಮತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ತೆಂಗಿನಕಾಯಿಗಳನ್ನ ಸ್ವೀಕರಿಸಲು ಮನವಿ ಮಾಡಿಕೊಳ್ಳುತ್ತೇನೆ.
ಕಾರ್ಯಕ್ರಮ ಆಗಿರೋದ್ರಿಂದ ಇವಾಗ ಪ್ರಥಮವಾಗಿ ಇವತ್ತು ನಿಮಗೆ ಒಂದು ಸೀರೆ ಮತ್ತು ಜಾಕೆಟ್ ಅನ್ನ ಇಲ್ಲಿ ಇವತ್ತು ಕೊಡ್ತೀವಿ. ಅದನ್ನ ಯಾಕೆ ಕೊಡ್ತಾ ಇದೀವಿ ಇವತ್ತು ಅಂದ್ರೆ, ಅದನ್ನ ನೀವು ಹೊಲಿಸ್ಕೊಂಡು ಆ ಕಾರ್ಯಕ್ರಮಕ್ಕೆ ಬರುವಾಗ ನೀವು ಇದೇ ಬಟ್ಟೆಯಲ್ಲಿ ಬಂದಾಗ ನೀವು ನಮ್ಮ ನಾಯಕಿಯರು, ಈ ಭಾಗದ ಈ ಕಾರ್ಯಕ್ರಮದ ರೂವಾರಿಗಳು ಅಂತ ನಮ್ಗೆ ಗುರುತಿಸಲು ಸಾಧ್ಯವಾಗುತ್ತದೆ. ನಿಮಗೆ ಪ್ರತ್ಯೇಕವಾದ ಜಾಗವನ್ನು ಮೀಸಲಿರ್ತೇವೆ.
ಸ್ಥಳ ತಾಯಲೂರು ಗ್ರಾಮ. ಸಮಯ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ.
ಅದರ ಒಂದು ಡ್ರಾಯಿಂಗ್ ಸ್ವಲ್ಪ ನಾನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಚಿಕ್ಕದಾಗಿ ಒಂದು ಡ್ರಾಯಿಂಗ್ ಹಾಕೊಂಡಿದ್ದೀನಿ.
ಇಂತಿ ನಿಮ್ಮ ಮನೆ ಮಗ ವಿ ಆದಿನಾರಾಯಣ.
ಅದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಹೇಳ್ತೀನಿ, ದಯವಿಟ್ಟು ಗಮನಿಸಬೇಕು. ರೀತಿಯಾಗಿ ಬ- ಒಂದು ಐನೂರು ಐನೂರು ಜನರಿಗೆ ಒಂದೊಂದು ಕಂಪಾರ್ಟ್ಮೆಂಟ್ ತರ ಮಾಡ್ತೀವಿ. ಯಾರು ನಿಮ್ಮ ಬಳಿ ಬರೋದಕ್ಕಾಗಲ್ಲ. ನೀವು ಹೋಗಿ ಆ ಬಾಕ್ಸ್ ಒಳಗಡೆ ಕೂತ್ಕೊಂಡಾಗ ನಿಮಗೆ ಪ್ರ- ನೀವು ಏನು ಈ ಬಂದಿದ್ದೀರಲ್ಲ, ಇವ್ರಿಗೆಲ್ಲ ಆ- ಆ ಭಾಗದಲ್ಲಿರೋ ಜನಗಳಿಗೆಲ್ಲ ಏನ್ ಸೀರೆ, ಅರಿಶಿನ, ಕುಂಕುಮ, ಬಳೆ, ತೆಂಗಿನಕಾಯಿ ಅದೆಲ್ಲ ಕೊಡ್ಬೇಕಾಗುತ್ತೋ ಅಲ್ಲೇ ನಿಮ್ಗೆ ವ್ಯವಸ್ಥೆ ಮಾಡಿರ್ತೀವಿ. ನೀವೇ ಅದನ್ನ ನಮ್ಮ ನಾಯಕರು ಒಬ್ರು ಇಬ್ರು ಬರ್ತಾರೆ ಬೇಕಾಗುತ್ತೆ. ಅದನ್ನ ನಾನು ಇದ್ದು ನಿಮ್ಮ ಜೊತೆಯಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ. ನಿಮಗೆ ಒಂದೊಂದು ಬಾಕ್ಸ್ ಅಲ್ಲಿ ಒಂದು ಐನೂರು ಜನ ಅಥವಾ ನಾನೂರು ಜನ ಕೂಡಿಸಿ ಅಲ್ಲೇ ಸೀರೆ, ತೆಂಗಿನಕಾಯಿ ಎಲ್ಲಾನು ಇಟ್ಟಿರ್ತೀವಿ. ನೀವು ಯಾರು ಸಿಗುತ್ತೋ ಯಾರು ಸಿಗಲ್ವೋ ಅನ್ನೋ ಉದ್ದೇಶ ಏನೋ ಇಟ್ಕೋಬೇಕಾಗಿಲ್ಲ. ಎಲ್ರಿಗೂ ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಅವ್ರಿಗೆ ಏನೇನ್ ಬೇಕಾಗಿದೆ ಅದೆಲ್ಲ ವ್ಯವಸ್ಥೆ ಮಾಡಿರ್ತೀವಿ. ತೆಂಗಿನಕಾಯಿಯಿಂದ ಹಿಡಿದು ಅರಿಶಿನ, ಕುಂಕುಮ, ಬಟ್ಟೆ, ಬಳೆ ಎಲ್ಲಾನು ಇರುತ್ತೆ. ನೀವು ಪ್ರಥಮ ಲೈನ್ ಅಲ್ಲಿ ನೀವು ಕೂತ್ಕೋಬೇಕು. ನೀವು ಬಂದಿರೋರೆಲ್ಲರೂ ಪ್ರಥಮ ಲೈನ್ ಅಲ್ಲಿ ಕೂತ್ಕೋಬೇಕು. ನೀವು ಕರ್ಕೊಂಡ್ ಬಂದಿರೋರ್ನೆಲ್ಲ ನಿಮ್ ಹಿಂದಿನ ಲೈನ್ ಅಲ್ಲಿ ಕೂಡಿಸ್ತೀವಿ. ನೀವು ಕಾರ್ಯಕ್ರಮ ನಮ್ಮ ಗಣ್ಯರೆಲ್ಲ ಮಾತಾಡಿದ ಮೇಲೆ ಅವ್ರಿಗೆ ಕೊಡ್ಬೇಕಾಗಿರೋ ಎಲ್ಲವನ್ನು ನೀವು ನಮ್ಮ ನಾಯಕರ ಜೊತೆಯಲ್ಲಿ ಹಂಚಬೇಕಾಗುತ್ತೆ. ನಾನು ಬಂದು ನಿಮ್ ಜೊತೆಯಲ್ಲಿ ಅದೆಲ್ಲನೂ ಆವತ್ತು ಅಲ್ಲಿದ್ದು ಎಲ್ಲಾನು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಆ ಕಾರ್ಯಕ್ರಮಕ್ಕೆ ಬಂದ ದಿವಸ ಕುಡಿಯೋದಕ್ಕೆ ನೀರು, ಊಟದ ವ್ಯವಸ್ಥೆ, ಆಮೇಲೆ ಒಂದು ಬಯಲು ಪ್ರದೇಶದಲ್ಲಿ ಮಾಡ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳ ಆ ಒಂದು ಸೌಕರ್ಯಕ್ಕಾಗಿ ಆ, ವ- ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿರ್ತೇವೆ. ಅದನ್ನು ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ. ಆಮೇಲೆ ಆವತ್ತೊಂದು ದಿವಸ ಕೆಲವರು ಪಾಟಿಮಿ ಅಂತ ಹೇಳಿದ್ರು. ಪಾಟಿಮಿ ಬಂದು ಹನ್ನೆರಡು ಇಪ್ಪತ್ತೊಂದು ನಿಮಿಷಕ್ಕೆ ಮುಗಿಯುತ್ತೆ. ನಾವು ಅರಿಶಿನ ಕುಂಕುಮ ಕೊಡೋದು ಪಾಟಿಮಿ ಮುಗಿದ ಮೇಲೆ ಕೊಡ್ತೀವಿ. ಅದ್ರ ಬಗ್ಗೆನೂ ನೀವು ಊರುಗಳಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ಪ್ರಶ್ನಿಸಿದ್ರೆ ತಿಳಿಸ್ಬೇಕಾಗಿ ನಿಮಗೆ ಮನವಿ ಮಾಡ್ಕೊಳ್ತೇನೆ. ಆಮೇಲೆ ಪ್ರತಿಯೊಂದು ಗ್ರಾಮದ ನಮ್ಮ ನಾಯಕರು ಏನಿದ್ದಾರೆ, ನಮ್ಮ ಗ್ರಾ- ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಆ ಊರಿನ ನಾಯಕರು ಮತ್ತು ನಿಮಗೆ ವಾಹನದ ವ್ಯವಸ್ಥೆ ಬಗ್ಗೆ ತಿಳಿಸ್ತೀವಿ. ಎಷ್ಟು ವಯಸ್ಸು ಯಾವ ವಾಹನ ಬೇಕೋ ಆ ಊರಿಗೆ ಕಳಿಸ್ಕೊಡ್ತೀವಿ. ಒಂದು ಮನೆಯಲ್ಲಿ ಇಬ್ರು, ಮೂವರು, ಎಷ್ಟು ಹೆಣ್ಣು ಮಕ್ಕಳಿದ್ರು, ತಾಯಿಯಂದ್ರು, ಅಕ್ಕ ತಂಗಿರಿದ್ರೆ ಅವರೆಲ್ಲರೂ ಬರ್ಬೋದು, ಎಲ್ಲರೂ ಉಪಯೋಗಿಸ್ಕೋಬಹುದು. ಇದರಲ್ಲಿ ಪಕ್ಷ ಭೇದವಿಲ್ಲ, ಜಾತಿ ಭೇದವಿಲ್ಲ, ಆ, ಯಾವುದೇ ಧರ್ಮ ಆ ಭೇದ ಭಾವ ಇರುವುದಿಲ್ಲ. ನೀವು ಎಲ್ಲರೂ ಬರ್ಬೇಕಾಗಿ ಬಂದು ನಮ್ಮ ಆದಿನಾರಾಯಣ ಅವರು ಏನು ಈ ಆ, ಮಹತ್ವಾಕಾಂಕ್ಷೆಯ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಡೆಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದರ ಯಶಸ್ವಿಯಲ್ಲಿ ನೀವೇ ಮುಖ್ಯವಾಗಿ ಪಾಲ್ಗೊಂಡು ಅದನ್ನ ಯಶಸ್ವಿಗೊಳಿಸಬೇಕಾಗಿ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೇನೆ. ಆ ದಿವಸ ಕೂಡ ನಾನು ನಿಮ್ಮಲ್ಲಿ ಇನ್ನೂ ವಿವರವಾಗಿ ಇವತ್ತೇನಾದ್ರೂ ಮಿಸ್ ಆಗಿದ್ರು ಕೂಡ ಅವತ್ತು ಅಲ್ಲಿ ಕಾರ್ಯಕ್ರಮದಲ್ಲಿ ನಿಮ್ಗೆ ಹೇಳಿ ನಾನು ನಿಮ್ಮ ಜೊತೆಯಲ್ಲೇ ಇರ್ತೀನಿ. ಪ್ರತಿಯೊಂದು ಕಂಪಾರ್ಟ್ಮೆಂಟ್ ನಾನು ಬಂದು ಅದು ಕ್ಲೋಸ್ ಮಾಡಿರೋದನ್ನು ಓಪನ್ ಮಾಡಿಸಿ ಅಲ್ಲಿಂದ ಕೊಡಿಸ್ತೀವಿ, ಒಂದೊಂದ್ ಕಡೆನೇ ಕೊಡ್ತೀವಿ. ನೀವು ಒಂದೊಂದು ಲೈನ್ ಅವ್ರನ್ನ ಎಬ್ಬಿಸಿ ಅವ್ರಿಗೆ ಕೊಟ್ಟು ಕಳಿಸ್ತಾ ಇರ್ಬೇಕು. ನೀವು ಕೊನೆಯಲ್ಲಿ ನೀವು ತಗೊಳ್ಳಿ, ನಿಮ್ಗೂ ಇರುತ್ತೆ, ಮತ್ತೆ ಅಲ್ಲಿ ಅರ್ಶಿನ ಕುಂಕುಮ ನಿಮಗೂ ಇರುತ್ತೆ. ಅವರೆಲ್ಲರೂ ಮುಗಿದ ಮೇಲೆ ಒಂದ್ ವೇಳೆ ಸಾಕಾಗದೆ ಇದ್ರೆ ನಮ್ಗೆ ಕಳಿಸಿದ್ರೆ ಆ ಬಾಕ್ಸ್ ಒಳಗಡೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ. ಉಳೀತು, ನೀವು ಅದನ್ನ ಉಳಿಸ್ಕೊಂಡ್ ಬಂದು ನಮ್ಗೆ ಕೊಡ್ಬೇಕಾಗುತ್ತೆ. ಆ ರೀತಿ ಅವ್ರನ್ನೆಲ್ಲ ಕಳಿಸಾದ್ಮೇಲೆ ನೀವು ತಗೋಬೇಕು. ನೀವು ಪ್ರ- ಮೊದಲೇ ತಗೊಳ್ಳೋದು ಬೇಡ. ನೀವು ಆ ಕಾರ್ಯ ಆ ಬಾಕ್ಸ್ ಅಲ್ಲಿ ಇರೋ ಒಂದು ನಾನೂರ ಐನೂರು ಜನ ಏನಿರ್ತಾರೆ ಅವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟಾದ್ಮೇಲೆ ನೀವು ನೀವು ತಗೊಂಡು ನೀವು ಆಚೆ ಬರ್ಬೇಕಾಗುತ್ತೆ. ಆಮೇಲೆ ಬರೋದಾಗಿ ಎಲ್ಲಂದ್ರೆ ಅಲ್ಲಿ ದಾರಿ ಇಟ್ಟಿರಲ್ಲ, ಒಂದೇ ದಾರಿ ಇಟ್ಟಿರ್ತೀವಿ. ಆ ದಾರಿಯಲ್ಲಿ ಬರಬೇಕು, ಹೋಗ್ಬೇಕು. ಆಮೇಲೆ ನಿಮ್ಮ ಮಹಿಳೆಯರು ಇರೋದ್ರಿಂದ ಯಾರು ಗಂಡಸರಾಗ್ಲಿ ಬೇರೆಯವರಾಗ್ಲಿ ನುಗ್ಗೋದಕ್ಕೆ ಅವಕಾಶ ಇರೋದಿಲ್ಲ. ಸುತ್ತಲೂ ನಾವು ಬ್ಯಾರಿಕೇಡ್ ಹಾಕಿರ್ತೀವಿ, ಒಂದು ಮನೆ ತರ ಕಟ್ಟಿರ್ತೀವಿ. ಆ ಮನೆಯಲ್ಲಿ ನೀವು ನಾನೂರ ಐನೂರು ಜನ ಕೂಡಿಸ್ತೀವಿ. ಅಲ್ಲಿ ಕೂತ್ಕೊಂಡು ಶಿಸ್ತುಬದ್ಧವಾಗಿ ಕಾರ್ಯಕ್ರಮ ನಡೆಸೋಣ. ಆವತ್ತು ಬಂದವ್ರಿಗೂ ನೀವು ಹೆಂಗ್ ಮಾಡ್ಬೇಕು ಅಂದ್ರೆ ಶಿಸ್ತಾಗಿ ಒಂದೊಂದ್ ಕಡೆ ಕೂತ್ಕೊಂಡು ಒಂದೊಂದ್ ಲೈನ್ ಅವ್ರು ಎದ್ದು ಬಂದು ಇಪ್ಪತ್ತು ಇಪ್ಪತ್ತೈದು ಜನ ಒಂದ್ ಲೈನ್ ಇರುತ್ತೆ. ಆ ಇಪ್ಪತ್ತೈದು ಜನ ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಮೇಲೆ ನೆಕ್ಸ್ಟ್ ಲೈನ್ ಅವ್ರನ್ನ ಕರೆದು ಕೊಟ್ಟು ನೀವು ಕಳಿಸ್ಬೇಕು. ಆ ಜವಾಬ್ದಾರಿ ನೀವೇ ತಗೋಬೇಕು. ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಇರ್ತೀವಿ, ಆದ್ರೆ ಮುಖ್ಯ ಪಾತ್ರ ನೀವೇ ಪೋಷಿಸಬೇಕಾಗುತ್ತೆ. ಇಷ್ಟು ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಆ, ನಮಸ್ಕಾರ ಮಾಡಿ ಕಾರ್ಯ ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ. ಈಗ ಎಲ್ಲರೂ ದಯವಿಟ್ಟು ಹೇಳ್ಬೇಡಿ, ಅಲ್ಲಿ ಏನು ಕಾರ್ಯಕ್ರಮ ಮಾಡ್ತೀವೋ ಅದೇ ರೀತಿಯಾಗಿ ಇವತ್ತು ಕೂಡ ಒಂದೊಂದು ಲೈನ್ ಅವರು ಎದ್ದು ಬನ್ನಿ. ಅಲ್ಲಿ ಅರಿಶಿನ ಕುಂಕುಮ ಇದು ಸೀರೆ ಎಲ್ಲ ಇರುತ್ತೆ, ಅದನ್ನ ತಗೊಳ್ಳಿ, ಅದನ್ನು ಹೊಲಿಸ್ಕೊಂಡು ಅದೇ ಸೀರೆಯಲ್ಲಿ ಆವತ್ತು ನೀವು ಕಾರ್ಯಕ್ರಮಕ್ಕೆ ಬರ್ಬೇಕಾಗುತ್ತೆ. ಹಿಂದ್ಗಡೆ ಇರೋರು ದಯವಿಟ್ಟು ಹೇಳ್ಬೇಡಿ. ಒಂದೊಂದು ಲೈನ್ ಪ್ರಥಮವಾಗಿ ಫಸ್ಟ್ ಲೈನ್ ಇಂದ ಇವಾಗ ಎದ್ದು ಹೋಗ್ಲಿ, ಅಲ್ಲಿ ಆ, ಸೀರೆ ಎಲ್ಲ ಕೊಡ್ತಾರೆ. ಇವತ್ತು ಏನ್ ನಾವು ಶಿಸ್ತಾಗಿ ನಡ್ಕೊಳ್ತೀವೋ ಇದೇ ನಮ್ಗೆ ಅಲ್ಲಿ ಮಾದರಿ ಆಗುತ್ತೆ. ಎಲ್ಲರೂ ದಯವಿಟ್ಟು ಎದ್ದೇಳ್ಬೇಡಿ. ಒಂದೊಂದು ಲೈನ್ ಅವರು ಪ್ರಥಮ ಲೈನ್ ಇಂದ ಒಬ್ಬೊಬ್ಬರೇ ಹೋಗ್ಲಿ. ದಯವಿಟ್ಟು ಎಲ್ಲರೂ ಕೂತ್ಕೋಬೇಕಾಗಿ ಮನವಿ. ಇಲ್ಲ ಇಲ್ಲ ಹಾ.